ಮಾರ್ನಿಂಗ್ Suvarna News ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಯೋಗ ಇನ್ಸ್ಟ್ರಕ್ಟರ್ ಮತ್ತು ನ್ಯೂಟ್ರಿಷನಿಸ್ಟ್ ಪ್ರಭಾ ಸುಕೃತಿ. ಇವತ್ತು ನಾವು ಕಾನ್ಸ್ಟಿಪೇಷನ್ ಅಥವಾ ಮಲಬದ್ಧತೆ ಬಗ್ಗೆ ಮಾತಾಡೋಣ. ಮಲಬದ್ಧತೆ ಅಥವಾ ಕಾನ್ಸ್ಟಿಪೇಷನ್ ಈಗ ನಮಗೆ ತುಂಬ ಕಾಮನ್ ಆಗಿರುವಂಥ ಒಂದು ಪ್ರಾಬ್ಲಮ್. ನಮ್ಮ ಕರುಳುಗಳು ಸರಿಯಾಗಿ ಕೆಲಸ ಮಾಡದೇ ಇರಬೇಕಾದ್ರೆ ಆಗೋ ತೊಂದರೆಗಳಲ್ಲಿ ಕಾನ್ಸ್ಟಿಪೇಷನ್ ಕೂಡ ಒಂದು. ಕಾನ್ಸ್ಟಿಪೇಷನ್ ನಿವಾರಣೆ ಮಾಡಬೇಕಂದ್ರೆ ಮೂರು ಅಂಶಗಳನ್ನು ನಮ್ಮ ಲೈಫಲ್ಲಿ ನಾವು ಇನ್ಕ್ಲೂಡ್ ಮಾಡ್ಕೊಳ್ಳೇಬೇಕು. ಮೊದಲನೇದಾಗಿ ದಿನಕ್ಕೆ ಎರಡೂವರೆಯಿಂದ ಮೂರು ಲೀಟರ್ನಷ್ಟು ನೀರು ಕುಡಿಬೇಕು. ಎರಡನೇದಾಗಿ ಫೈಬ್ರಸ್ ಫುಡ್ ಅಥವಾ ಹೆಚ್ಚು ನಾರಿನ ಅಂಶಗಳು ಇರುವಂತಹ ಒಂದು ಆಹಾರಗಳನ್ನು ಸೇವನೆ ಮಾಡಬೇಕು. ಮೂರನೇದಾಗಿ ಅತಿ ಮುಖ್ಯವಾಗಿ ಯೋಗಾಭ್ಯಾಸನ ಮಾಡಲೇಬೇಕು. ಇವತ್ತು ನಾವು ಕಾನ್ಸ್ಟಿಪೇಷನ್ಗೆ ಒಂದು ಸಣ್ಣ ಯೋಗ ಫ್ಲೋನ ಮಾಡೋಣ. ಫ್ಲೋ ಅಂದರೆ ಒಂದು ಆಸನನ ಇಟ್ಕೊಂಡು ಅದರ ಸುತ್ತ ವಿಧಗಳನ್ನು ಪ್ರಾಕ್ಟೀಸ್ ಮಾಡೋಣ. ಮೊದಲನೇದಾಗಿ ಈಗ ಮಲಾಸನದಿಂದ ಶುರು ಮಾಡಿ ಅದರ ವಿಧಗಳಿಗೆ ಹೋಗೋಣ. ನಿಮಗೆ ಮಂಡಿ ನೋವಿದ್ರೆ ಇನ್ನೊಂದು ಆಪ್ಷನ್ ಆಮೇಲೆ ನಿಮಗೆ ಹೇಳ್ಕೊಡ್ತೀನಿ. ನಿಮ್ಮ ಎರಡೂ ಕಾಲ್ಗಳನ್ನು ಭುಜದಷ್ಟು ಅಗಲವಾಗಿಡಿ, ಇನ್ನೊಂದು ಸ್ವಲ್ಪ ಜಾಸ್ತಿ ಅಗಲವಾಗಿದ್ರೂ ಪರವಾಗಿಲ್ಲ. ಈಗ ನಿಮ್ಮ ಟೋಸ್ನ ಈ ಥರ ಫಾರ್ಟಿ ಫೈವ್ ಡಿಗ್ರಿಯಷ್ಟು ಹೊರಮುಖವಾಗಿ ನಿಲ್ಲಿಸಿ. ಈಗ ಉಸಿರು ತಗೊಳ್ತಾ ನಿಧಾನವಾಗಿ ಎರಡೂ ಕೈಗಳನ್ನು ಈ ಥರ ಮೇಲೆ ಎತ್ತಿ ಉಸಿರು ಬಿಡ್ತಾ ಫುಲ್ ಸ್ಕ್ವಾಟ್ ಪೊಸಿಷನ್ನಿಗೆ ಕೈನ ಎದೆಯ ಎದುರುಗಡೆ ಈ ಥರ ನಮಸ್ಕಾರ ಮಾಡ್ತಾ ಫುಲ್ ಸ್ಕ್ವಾಟ್ ಪೊಸಿಷನಲ್ಲಿ ಕುತ್ಕೊಳ್ಳಿ. ಈಗ ನಿಮ್ಮ ಎರಡೂ ಮೊಣಕೈಗಳಿಂದ ನೀಸ್ನ ಸ್ವಲ್ಪ ಒಳ ಥೈಸ್, ಇನ್ನರ್ ಥೈಸ್ನ ಸ್ವಲ್ಪ ಈ ಥರ ಪುಷ್ ಮಾಡಿ, ಎದೆ ನೇರವಾಗಿರಲಿ, ಮುಂದೆ ನೋಡ್ತಾ ಕಣ್ಣು ಮುಚ್ಚಿಕೊಂಡು ಹತ್ತು ಬ್ರೆತ್ವರೆಗೂ ಇರಿ. ಇನ್ನೊಂದು ತುಂಬ ಒಳ್ಳೆ ಅಭ್ಯಾಸ ಏನು ಮಾಡ್ಬೋದು ಅಂದರೆ, ಇದೇ ಥರ ಮಲಾಸನದಲ್ಲಿ ಕುತ್ಕೊಂಡು ಬೆಳಿಗ್ಗೆ ಎರಡು ಗ್ಲಾಸ್ ನೀವು ಉಗುರು ಬೆಚ್ಚಗಿನ ನೀರು ಕುಡಿದ್ರೆ ನಿಮ್ಮ ಕಾನ್ಸ್ಟಿಪೇಷನ್ ಇಶ್ಯೂಗೆ ಅದು ಇನ್ನೂ ಒಳ್ಳೆಯ ಒಂದು ಪರಿಹಾರ ಅಂತಲೇ ಹೇಳ್ಬೋದು. ಈಗ ನಿಧಾನವಾಗಿ ಈ ಥರ ಮಲಾಸನದಲ್ಲಿ ಕುತ್ಕೊಳ್ಳಿ. ಹತ್ತು ಉಸಿರು ದೀರ್ಘವಾಗಿ ಉಸಿರು ತಗೊಳ್ತಾ ಉಸಿರು ಬಿಡ್ತಾ ನಿಮ್ಮ ಹೊಟ್ಟೆ ಭಾಗ, ಹಿಪ್ ಎಲ್ಲ ಕಡೆ ನಿಮ್ಮ ಗಮನವನ್ನು ಹರಿಸಿ. ಎರಡೂ ಪಾಮ್ಗಳನ್ನು ಹತ್ತು ಉಸಿರಾದ ಮೇಲೆ ಎರಡೂ ಪಾಮ್ಗಳನ್ನು ಈ ಥರ ನೆಲದ ಮೇಲಿಡಿ. ಈಗ ನಿಧಾನವಾಗಿ ಉಸಿರು ತಗೊಳ್ತಾ ಬಲಗೈನ ಮೇಲೆ ಎತ್ತಿ ಆದಷ್ಟು ಭುಜವನ್ನು ಕೈಗಳನ್ನು ಹಿಂದೆ ತಗೊಂಡು ಹೋಗಿ. ಈಗ ಉಸಿರನ್ನು ಬಿಡ್ತಾ ಕೈ ವಾಪಸ್ ನೆಲದ ಮೇಲೆ. ಉಸಿರು ತಗೊಳ್ತಾ ಎಡಗೈನ ಅದೇ ಥರ ಮೇಲಕ್ಕೆ, ಉಸಿರು ಬಿಡ್ತಾ ಕೆಳಗೆ. ಇದೇ ರೀತಿಯಾಗಿ ಹತ್ತು ಬಾರಿ ಬಲಗಡೆ, ಹತ್ತು ಬಾರಿ ಎಡಗಡೆ. ಉಸಿರು ತಗೊಳ್ತಾ ಕೈ ಮೇಲಕ್ಕೆ ಎತ್ತಿ, ಉಸಿರು ಬಿಡ್ತಾ ಕೆಳಗೆ.
ಈಗ ಎರಡನೇ ಅಭ್ಯಾಸ, ಇದೇ ಥರ ಮಲಾಸನದಲ್ಲಿ ಕುತ್ಕೊಂಡು ಎರಡೂ ಕೈಗಳನ್ನು ಈ ಥರ ಮಂಡಿಯ ಮೇಲಿಡಿ. ತುಂಬ ಕಷ್ಟ ಆದರೆ ನಿಮ್ಮ ಕೈಗಳನ್ನು ಈ ಥರ ಹಿಂದೆನೂ ಇಟ್ಕೊಳ್ಬೋದು. ಆದರೆ ಈಗ ನಾನು ತೋರಿಸುವಾಗ ಮಂಡಿಯ ಮೇಲಿಟ್ಟು ತೋರಿಸ್ತಾ ಇದ್ದೀನಿ. ಈ ಥರ ಮಂಡಿಯ ಮೇಲೆ ಎರಡೂ ಕೈಯನ್ನಿಟ್ಟು ನಿಧಾನವಾಗಿ ಬಲ ಮಂಡಿಯನ್ನು ಈ ಥರ ನೆಲಕ್ಕೆ ಟಚ್ ಮಾಡಿ ಒಳಗಡೆ ಮುಖ ಮಾಡಿ, ಆಮೇಲೆ ವಾಪಸ್ ನೇರವಾಗಿ ಮಲಾಸನಕ್ಕೆ. ಈಗ ಎಡಗಾಲನ್ನು ನಿಧಾನ ಒಳಮುಖಕ್ಕಾಗಿ ನೆಲಕ್ಕೆ ತಾಗಿಸಿ ನಿಧಾನವಾಗಿ ಮೇಲಕ್ಕೆ. ಹೀಗೆ ಎಷ್ಟು ನಿಧಾನವಾಗುತ್ತೋ ಎಷ್ಟು ಫಾಸ್ಟ್ ಆಗುತ್ತೋ ನಿಮ್ಮ ಕಂಫರ್ಟ್ಗೆ ತಕ್ಕಂತೆ ಮಾಡಿ, ಅದಕ್ಕಿಂತ ಜಾಸ್ತಿ ಮಾಡೋದಕ್ಕೆ ಹೋಗಬೇಡಿ. ಈಗ ಅಷ್ಟೊತ್ತು ಮಲಾಸನದಲ್ಲಿ ಹೇಗಪ್ಪ ಕೂತ್ಕೊಳ್ಳೋದು, ಕಾಲೆಲ್ಲ ನೋವುತ್ತೆ, ಮಂಡಿ ಎಲ್ಲ ನೋವುತ್ತೆ ಅಂತ ಅನ್ಸಿದ್ರೆ ಎರಡು ಈಸಿ ಆಪ್ಷನ್ಸ್ ಕೊಡ್ತೀನಿ. ಮೊದಲನೇದಾಗಿ ಒಂದು ದೊಡ್ಡ ಟವಲ್ನ ತಗೊಂಡು ರೋಲ್ ಮಾಡಿಬಿಟ್ಟು ನಿಮ್ಮ ಹಿಮ್ಮಡಿಯ ಅಡಿಯಲ್ಲಿ ಇಡಿ. ಎರಡನೇ ಆಪ್ಷನ್ ಈ ಥರ ಎರಡು ಯೋಗ ಬ್ಲಾಕ್ಸ್ನ ಒಂದರ ಮೇಲೆ ಒಂದಿಟ್ಟು ಅದರ ಮೇಲೆ ಈ ಥರ ನಿಧಾನವಾಗಿ ಕೂತ್ಕೊಳ್ಳಿ. ಆವಾಗ ನಿಮ್ಮ ಮಂಡಿಯ ಮೇಲೂ ಪ್ರೆಷರ್ ಇರಲ್ಲ, ನಿಮ್ಮ ಆ್ಯಂಕಲ್ಸ್ ಮೇಲೂ ಪ್ರೆಷರ್ ಇರಲ್ಲ, ಆದರೆ ನಿಮ್ಮ ಕಾನ್ಸ್ಟಿಪೇಷನ್ಗೆ ಬೇಕಾದ ಎಲ್ಲ ವರ್ಕು ಒಳಗಡೆ ಆಗ್ತಾ ಇರುತ್ತೆ. ಹೀಗೆ ಕುತ್ಕೊಂಡು ಉಳಿದಿದ್ದೆಲ್ಲ ಅದೇ ರೀತಿಯಾಗಿ ಎರಡೂ ಪಾಮ ನೆಲದ ಮೇಲೆ ನಿಧಾನವಾಗಿ ಉಸಿರು ತಗೊಳ್ತಾ ಮೇಲೆ, ಉಸಿರು ಬಿಡ್ತಾ ಕೆಳಗೆ, ಉಸಿರು ತಗೊಳ್ತಾ ಮೇಲೆ, ಉಸಿರು ಬಿಡ್ತಾ ಕೆಳಗೆ. ಹಾಗೆಯೇ ಎರಡೂ ಮಂಡಿಯ ಮೇಲೆ ಕೈ ಇಟ್ಟು ನಿಧಾನವಾಗಿ ಬಲಮಂಡಿಯನ್ನ ಈ ಥರ ನೆಲದ ಕಡೆಗೆ, ಎಡಮಂಡಿಯನ್ನ ನೆಲದ ಕಡೆಗೆ, ಹೀಗೆ ಹತ್ತು ಬಾರಿ ಪ್ರಾಕ್ಟೀಸ್ ಮಾಡಿ.
ಇದು Asianet news network ಪ್ರಸ್ತುತಿ.